ಮುಂದಿನ ಬಾರಿ ಒಂದು 2 ಲಕ್ಷ ಮತದಾರ ಗೆಲ್ಲುವಂತ ವಿಶ್ವಾಸ ನನಗಿದೆ. ಕೋಲಾರ ಇನ್ಚಾರ್ಜ್ ಕೊಟ್ಟು ನೆಕ್ಸ್ಟು ಅಭ್ಯರ್ಥಿ ನೀನೇ, ಎಲ್ಲ ಸಂಘಟನೆ ಮಾಡುವಂತ ಜವಾಬ್ದಾರಿ ನಿನ್ನ ಮೇಲೆ ಇದೆ ಅಂತ ಹೇಳಿ ಕಳಿಸಿದ್ದಾರೆ. ನನಗೆ ಟಿಕೆಟ್ ಕೊಡೋಕೆ ಮುಂಚೆ ಇಲ್ಲಿ ಬಹಳ ಗೊಂದಲ ಇತ್ತು, ತಮಗೆಲ್ಲ ಗೊತ್ತೇ ಇದೆ. KH ಮುನಿಯಪ್ಪನವರು ಅಳಿಯನು ಕೊಡಬೇಕು ಅಂತ ಒಂದು ಕಡೆ, ನಮ್ಮ ರಮೇಶ್ ಕುಮಾರ್ ಅವ್ರ ಬೆಂಬಲಿಗರಿಗೂ ಕೊಡಬೇಕು ಅಂತ ಒಂದು ಕಡೆ ಬಹಳ ಸಮಸ್ಯೆ ಆಗಿತ್ತು. ಇದೆಲ್ಲ ತೀರ್ಮಾನ ತಗೊಳಕ್ಕಾಗದೆ ನನ್ನನ್ನ ಒಬ್ಬ ನ್ಯೂಟ್ರಲ್ ಕ್ಯಾಂಡಿಡೇಟ್ ಅಂತ ಹೇಳಿ ಪಕ್ಷ ಘೋಷಣೆ ಮಾಡ್ತು. ಅವರು ಘೋಷಣೆ ಮಾಡೋ ಅಷ್ಟೊತ್ತಿಗೆ ನನಗೆ ಬಹಳ ಸಮಯ ಇರಲಿಲ್ಲ. ಕರೆಕ್ಟಾಗಿ ಹೇಳ್ಬೇಕಂದ್ರೆ ನನಗೆ ಸಿಕ್ಕಿದ್ದೆ ಒಂದು 18 ದಿನ ಸಿಕ್ಕಿರ್ಬೇಕು. 22 ದಿನದಲ್ಲಿ ಯುಗಾದಿ, ರಂಜಾನ್ ಅದೇ ಟೈಮಿಗೆ ಬಂತು, ಒಂದು 18 ದಿನ ಸಿಕ್ಕಿರಬಹುದು. ಬರೀ ನಾನು ಹೋಬಳಿ ಅಥವಾ ತಾಲೂಕು ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಸಭೆಗಳನ್ನ ಮಾಡದೆ ಪಂಚಾಯಿತಿ ಮಟ್ಟಕ್ಕೆ ಹೋಗಕ್ಕಾಗ್ಲಿಲ್ಲ, ಅದೊಂದು ಕಾರಣ. ಅಭ್ಯರ್ಥಿನ ನೇರವಾಗಿ ನೋಡುವಂತ ಅವಕಾಶ ಮತದಾರರಿಗೆ ಸಿಗ್ಲಿಲ್ಲ. ಸೊ ನನ್ನ ಬಗ್ಗೆ ಸುಮಾರು ಜನ ಗೊತ್ತಿಲ್ಲದೆ ಇರೋದ್ರಿಂದ ನಮ್ಗೆ ಅಲ್ಲಿ ಸ್ವಲ್ಪ ಎಡವಾಯ್ತು. ಎರಡನೇದು, BJP ಮತ್ತು JDS ಇಬ್ರು ಸೇರಿ ಎಲೆಕ್ಷನ್ ಮಾಡಿದ್ರಿಂದ ನಮಗೂ ಸ್ವಲ್ಪ ತೊಂದರೆ ಆಯ್ತು. ಆದ್ರೂ ಕೂಡ ಮೈತ್ರಿ ಮಾಡ್ಕೊಂಡು ಸಿಂಗಲ್ ಅಭ್ಯರ್ಥಿ ಆಗೋದಕ್ಕೂ ಕೂಡ ನಮ್ಗೆ ತೊಂದರೆ ಆಯ್ತು. ಅದರ ಮೇಲೆ ಈ BJPಯವರು ಮತ್ತೆ JDSನವರು ಸ್ವಲ್ಪ ಈ ಕೋಮುವಾದದ ವಿಷ ಬೀಜ ಬಿತ್ತಿದ್ದು, ಪೋಲರೈಸ್ ಮಾಡಿದ್ದು, ಈ ಕುತಂತ್ರಗಳಿಗೆ ನಾವು ಸ್ವಲ್ಪ ನಮ್ಗೆ ಹಿನ್ನಡೆ ಆಯ್ತು. ಆದ್ರೂ ಕೂಡ ಜನ ಕಾಂಗ್ರೆಸ್ ಪರ ಇದ್ದಾರೆ ಅಂತ ತೋರ್ಸಕ್ಕೆ ನಮ್ಗೆ 6.25 ಲಕ್ಷ ಮತ ಕೊಟ್ಟಿದ್ರು.
ನಂಬರ್ 1 ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್. ಹಳೆಯ ವಾಹನಕ್ಕೆ 10,000ವರೆಗೆ ಎಕ್ಸ್ಚೇಂಜ್ ಬೋನಸ್, ಕಡಿಮೆ ಡೌನ್ ಪೇಮೆಂಟ್, ಕಡಿಮೆ ಬಡ್ಡಿ ದರ. ಈಗಲೇ ಕರೆ ಮಾಡಿ 9902672589, ಕೋಲಾರ ಮತ್ತು Mulbagal. ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ.
ನಮಗೆ ಒಂದು 65,000ರಿಂದ 70 ಸಾವಿರದಲ್ಲಿ ಸೋಲಾಗಿರಬಹುದು. ಆದ್ರೆ ಟೈಮ್ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಹೇಳಿ ನನ್ಗಾದ್ರೂ ಒಂದು ಅನಿಸಿಕೆ ಇದೆ. ಮುಂದಿನ ಬಾರಿ ಒಂದು 2 ಲಕ್ಷ ಮತದಾರ ಗೆಲ್ಲುವಂತ ವಿಶ್ವಾಸ ನನಗಿದೆ. ಈಗ ನಾನು ಕೋಲಾರ ಪಾರ್ಲಿಮೆಂಟ್ ಅಲ್ಲಿ ಬಹಳ ಸಮಯ ಕೊಡಕ್ ಆಗ್ತಾ ಇರ್ಲಿಲ್ಲ. 2024 ಚುನಾವಣೆ ಆದ್ಮೇಲೆ ಟೈಮ್ ಕೊಡಕ್ ಆಗ್ತಾ ಇರ್ಲಿಲ್ಲ. ಮುಖ್ಯವಾದ ಕಾರಣ ಏನಂದ್ರೆ, ನಾನು ಬೆಂಗಳೂರು ಸೆಂಟ್ರಲ್ ಜಿಲ್ಲಾಧ್ಯಕ್ಷನ ಬೇರೆ ಆಗಿದ್ದೆ. ಹೈಕಮಾಂಡ್ ಅವರು ನೀನ್ ತುಂಬಾ ತೊಡಗಿಸ್ಕೊಳ್ತಾ ಇಲ್ಲ ಯಾಕೆ ಅಂತ ಕೇಳಿದಾಗ ನನ್ನ ಈ ಪರಿಸ್ಥಿತಿ ವಿವರಣೆ ಮಾಡಿದ್ದ. ನಾನು ಜಿಲ್ಲಾಧ್ಯಕ್ಷನ ಬೇರೆ ಮಾಡಿದ್ದೀರಾ, ಹಂಗಾಗಿ ಇಲ್ಲಿ ಜಾಸ್ತಿ ಕೆಲಸ ಇರೋದ್ರೆ ಹೋಗಕ್ಕಾಗ್ತಾ ಇಲ್ಲ ಅಂದಾಗ ಅವರು ನನ್ನನ್ನ ಜಿಲ್ಲಾಧ್ಯಕ್ಷ ಪದವಿಯಿಂದ ರಿಲೀವ್ ಮಾಡಿ KPCC general secretary ಮಾಡಿ ಕೋಲಾರ ಇನ್ಚಾರ್ಜ್ ನನಗೆ ಕೊಟ್ಟಿದ್ದಾರೆ. ಕೋಲಾರ ಇನ್ಚಾರ್ಜ್ ಕೊಟ್ಟು ನೆಕ್ಸ್ಟು ಅಭ್ಯರ್ಥಿ ನೀನೇ, ಎಲ್ಲ ಸಂಘಟನೆ ಮಾಡುವಂತ ಜವಾಬ್ದಾರಿ ನಿನ್ನ ಮೇಲೆ ಇದೆ ಅಂತ ಹೇಳಿ ಕಳಿಸಿದ್ದಾರೆ.
ಆಮೇಲೆ ಈ ಎರಡು ಗುಂಪುಗಳು.
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.